ಯಲ್ಲಾಪುರ ನ್ಯಾಯಾಲಯದಲ್ಲಿ ವಿಶ್ವ ಪರಿಸರ ದಿನ ಆಚರಣೆ. ಪರಿಸರದ ನೈರ್ಮಲ್ಯಕ್ಕೆ ಆದ್ಯತೆ ನೀಡಿ: ನ್ಯಾಯಾಧೀಶ ಕುಮಾರ್ ಎಸ್. ಯಲ್ಲಾಪುರ ಪಟ್ಟಣದ ನ್ಯಾಯಾಲಯದ ಆವಾರದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ವೃಕ್ಷಾರೋಪಣ ನೆರವೇರಿಸಿ ಹಿರಿಯ ಸಿವಿಲ್ ನ್ಯಾಯಾಧೀಶ ಕುಮಾರ್ ಎಸ್ ಮಾತನಾಡಿ, ಪ್ಲಾಸ್ಟಿಕ್ ಮುಕ್ತ ಪರಿಸರ ಪ್ರಸಕ್ತ ಸಾಲಿನ ಪರಿಸರ ದಿನಾಚರಣೆಯ ಧ್ಯೇಯವಾಗಿದೆ. ನಮ್ಮ ಸುತ್ತಮುತ್ತಲಿನ ಪರಿಸರ, ಅರಣ್ಯ, ಕೆರೆ, ನದಿ ಮುಂತಾದವುಗಳನ್ನು ಕಾಪಾಡಿಕೊಂಡು ಅವುಗಳ ನೈರ್ಮಲ್ಯದ ಬಗ್ಗೆ ಆದ್ಯತೆ ನೀಡುವುದು ನಮ್ಮ ಕರ್ತವ್ಯ. ಕಾರು, ಬಂಗಲೆ, ಆಭರಣಕ್ಕಿಂತ ಉತ್ತಮ ಪರಿಸರವನ್ನೇ ಮುಂದಿನ ಜನಾಂಗದವರಿಗೆ ಆಸ್ತಿಯಾಗಿ ನೀಡುವ ಸಂಕಲ್ಪ ಮಾಡಬೇಕು ಎಂದರು. ವಕೀಲರ ಸಂಘದ ಅಧ್ಯಕ್ಷೆ ಸರಸ್ವತಿ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ಅಪರ ವಕೀಲ ಎನ್.ಟಿ. ಗಾಂವ್ಕರ್, ಸಹಾಯಕ ಸರ್ಕಾರಿ ಅಭಿಯೋಜಕಿ ಜೀನತ್ ಬಾನು ಶೇಖ್, ಹಿರಿಯ ನ್ಯಾಯವಾದಿಗಳಾದ VP Bhat Kannimane, Prakash Bhat, NK Bhagwat, NR Bhat Kodlagadde, Ganesh Patankar, RFO Naresh, paralegal ಜಿಲ್ಲಾ ಸಮಿತಿ ಸದಸ್ಯ ಸಂಜೀವಕುಮಾರ್ ಹೊಸಕೇರಿ, ಸುಧಾಕರ್ ನಾಯ್ಕ್ ಇತರರು ಇದ್ದರು.
ಈ ಒಂದು ನಮ್ಮ ಸಂವಿಧಾನದಲ್ಲಿ ಈ ಒಂದು ಮೂಲಭೂತ ಕರ್ತವ್ಯವಾಗಿ ಅದನ್ನ ಸಂವಿಧಾನ ಅಳವಡಿಸಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಇಂಡಿಯನ್ ಫಾರೆಸ್ಟ್ ಆಕ್ಟ್ ಇದೆ, ಕರ್ನಾಟಕ ಫಾರೆಸ್ಟ್ ಆಕ್ಟ್ ಇದೆ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಇದೆ, ಹೀಗೆ ಮತ್ತೆ ಎನ್ವೈರ್ನ್ಮೆಂಟ್ ಲಾಸ್ಗಳು ಅಂದ್ರೆ ಪರಿಸರದ ಕಾನೂನುಗಳನ್ನು ಕೂಡ ನಮ್ಮ ದೇಶದಲ್ಲಿ ಮಾಡಿದ್ದಾರೆ. ಇವೆಲ್ಲ ಉದ್ದೇಶ ಏನು ಅಂದ್ರೆ ಮುಂದಿನ ಪರಿಸರವನ್ನು ನಾವು ಉಳಿಸಬೇಕಾಗಿದೆ. ಇವತ್ತು ಯಾರಾದರೂ ಒಬ್ಬ ತಂದೆ ಅಥವಾ ಒಂದು ಕುಟುಂಬದಿರೋ ತಾಯಿ ತಮ್ಮ ಮಕ್ಕಳಿಗೆ ಏನು ಮಾಡಿಟ್ಟಿದ್ವಿ, ಚಿನ್ನ, ಒಡವೆ, ಕಾರು, ಬಂಗಲೆ, ಏನೆಲ್ಲ ಕೋಟಿ ದುಡ್ಡುಗಳನ್ನ ಮಾಡಿಟ್ಟಿದ್ವಿ ಅಂತ ಹೇಳ್ಬೋದು. ಆದರೆ ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಏನು ಉಳಿಸಿದೀವಿ ಅಂದ್ರೆ ಮರುಭೂಮಿಯನ್ನು ಉಳಿಸಿ ಹೋಗ್ತೀವಾ? ನಮ್ಮ ಮುಂದಿನ ಜನಾಂಗಕ್ಕೆ ಒಳ್ಳೆ ಕುಡಿಯುವ ನೀರು, ಒಳ್ಳೆ ಶುದ್ಧ ಗಾಳಿ ಮತ್ತು ಒಳ್ಳೆಯ ಪರಿಸರವನ್ನು ಉಳಿಸಿ ಹೋಗಬೇಕಾಗಿದೆ. ಸಂಸ್ಥೆ ಇದು ಪ್ಲಾಸ್ಟಿಕ್ ಮುಕ್ತ ವರ್ಷ ಅಂತ ಹೇಳಿ, ಅಂದ್ರೆ ಈ ವರ್ಷ ವಿಶ್ವಸಂಸ್ಥೆ ಘೋಷಣೆ ಏನು ಅಂದ್ರೆ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸಬಾರ್ದು ಅನ್ನುವಂಥದ್ದು. ಆದ್ರೆ ದುರಂತ ಅಂತ ಹೇಳಿದ್ರೆ ನಾವು ದಿನ ಬೆಳಿಗ್ಗೆ ಒಂದು ಅಂಗಡಿಗೆ ಹೋಗಿ ಪ್ಲಾಸ್ಟಿಕ್ ತಗೊಂಡ್ಬರ್ತೀವಿ, ಒಂದು ಸಾಮಾನು ತರಕಾರಿ ತಗೋಬೇಕಾದ್ರೆ ಪ್ಲಾಸ್ಟಿಕ್ ತಗೊಂಡ್ಬರ್ತೀವಿ. ಇದು ಅನಿವಾರ್ಯ ಆಗಿ ಹೋಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ. ಇವುಗಳೆಲ್ಲವನ್ನು ಕೂಡ ನಾವು ನಿಯಂತ್ರಣ ಮಾಡಬೇಕಾಗಿದೆ, ಗಿಡ ಮರಗಳನ್ನು ಬೆಳೆಸಬೇಕಾಗಿದೆ, ಪರಿಸರವನ್ನು ಉಳಿಸಬೇಕಾಗಿದೆ. ಇವೆಲ್ಲವೂ ಕೂಡ ನಮ್ಮ ದೇಶದ ನಾಗರಿಕರಾಗಿ ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು.